ಬೇಡ ಪಾಪ, ಈ ಮುಖ ನೋಡಿ ಅಲ್ವ ನಾನು ಸಿದ್ಧಾರ್ಥ ನಿಶ್ಚಿತಾರ್ಥವನ್ನು ಮುರಿದಿದ್ದು. ಅದು ಮೊದಲಾಗಿ ಏನೆಲ್ಲ ಆಗೋಯ್ತು ನನ್ನ ಬದುಕಿನಲ್ಲಿ. ಇಷ್ಟೆಲ್ಲ ಸರ್ವನಾಶಕ್ಕೆ ಕಾರಣ ನೀನೇ. ನನ್ನ ಪರಮದ್ವೇಷ ಮುಖ ತೋರಿಸ್ಬೇಡ, ಹೊರಟು ಹೋಗಲಿ.
ದೋಷ ನಿನ್ನೋಳು ತುಂಬಿಕೊಂಡಿದೆ, ಬೇಸರವದೇಕೆ ಸುಮ್ಮನೆ? ರೋಷವೇಷವೈ ಬಿಟ್ಟು ಬಾಳಲಿ ದೋಷ ಯಾಕೆ?
ಏನೇ?
ನಿನ್ನ ಈ ರೋಷ ದ್ವೇಷ ಎನ್ನುವಂಥದ್ದು ನಿನ್ನ ಬದುಕನ್ನೇ ಹಾಳು ಮಾಡ್ತದೆ. ಕರ ಮುಗಿದು ಬೇಡುತ್ತೇನೆ, ನೀನು ಬದಲಾಗಬೇಕು.
ಏ, ನಾನೇನಾಗ್ಬೇಕು ಅಂತ ನೀನು ಹೇಳ್ಬೇಕಾದದ್ದೇನು? ಹೊರಟೇ ಅಲ್ವಾ? ಹೊರಟು ಹೋಗ್ತೀಯಲ್ವಾ?
ಆ ಆ
ಏನೇ ಇನ್ನು ನಿನ್ನ ಜೀವನದಲ್ಲಿ ಎಷ್ಟು ಜನರನ್ನ ನೀನು ಕಾಯ್ದುಕೊಳ್ಳುತ್ತೀಯ? ನಿನ್ನ ಜೀವನದ ಗೆಳತಿಯನ್ನ ಆ ರೀತಿಯಲ್ಲಿ ನೂಕಿ ಬಿಟ್ಟಲ್ಲ ಗಂಗಾ, ಸರಿಯಲ್ಲ, ಬದಲಾಗುವುದು.
ಇದಕ್ಕೆಲ್ಲ ಕಾರಣ ನೀನೇ. ಹೆಂಬೇಡಿಯಾಗಿ ಸೋತು ಹೋಗಿಲ್ಲ ನಿನಗೆ.
ಏನಿದು ನಿನ್ನಯ ಹುಚ್ಚಾಟ?
ಏನು
ಏನಿದು ನಿನ್ನಯ ಹುಚ್ಚಾಟ? ದೀನಳಾದೆ ನೀನು. ಹಾನಿಯದಾಯಿತು ನಿನ್ನಯ ಗರ್ಭವು, ಕ್ಷೀಣವಾಯಿತು.
ಇನ್ನು ನಿನ್ನೊಟ್ಟಿಗೆ ಜೀವನ ಮಾಡುವುದಕ್ಕೆ ಸಾಧ್ಯ ಇಲ್ಲ, ಸಹಿಸುವುದಕ್ಕೆ ಸಾಧ್ಯ ಇಲ್ಲ. ನೀನು ಬದಲಾಗಬಹುದು, ನಾಳೆ ಬದಲಾಗಬಹುದು. ಕಾದೆ ಕಾದೆ ಕಾದು ನಾನು ಸೋತೆ. ಏನು ನಿನಗೆ ಗಂಡ ಬೇಡ, ನಿನಗೆ ಬೇಕಾದದ್ದು ಈ ಅಧಿಕಾರ, ಸಂಪತ್ತು, ಶ್ರೀಮಂತಿಕೆ. ಹೇಗೆ ಹೇಳಿದೆ ನೋಡಿ, ಅದೆಷ್ಟೋ ಜನ, ಅದೆಷ್ಟೋ ಜನ ಭಗವಂತ ಗಂಡಾಗಲಿ ಹೆಣ್ಣಾಗಲಿ ಒಂದು ಮಗುವನ್ನು ಕೊಡುವಂತ ಹರಕೆ ಹೊತ್ತಾ ಇದ್ದಾರೆ, ಉರುಳು ಸೇವೆ ಮಾಡ್ತಾ ಇದ್ದಾರೆ. ನೀ ಏನ್ ಮಾಡಿ? ಭಗವಂತ ಕೊಟ್ಟ ನಮ್ಮ ಮಗುವನ್ನ ಕೈಯಾರೆ ಕೊಂದವರೇ.
ಒಂದು ಹೋದ್ರೆ ಹೋಗ್ಲಿ, ಹೊತ್ತು ಎತ್ತು ಕೊಡ್ತೇನೆ ನನಗೆ. ನನ್ನ ವೇಷ, ಆ ಅಧಿಕಾರ, ಅದು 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 ಬೇಕಾಗಿತ್ತು ನನಗೆ.
ನಿನಗೆ ಅಧಿಕಾರ ಹೇಳಿ, ಈ ಅಧಿಕಾರ ಶ್ರೀಮಂತಿಕೆ ಎಲ್ಲ ನಿನಗೆ, ಅಧಿಕಾರ ಕೊಡು.
ಕೊಡು ಅಂತ ಹೇಳಿ ಹಿಡಿದುಕೊಡ್ಬೇಕು, ಅದೇ ಗೊಂಬೆ ತಂದುಕೊಳ್ಳಿಕ್ಕೆ ಹುಚ್ಚಿನಾಗಿ ಮಾತಾಡ್ಬೇಡ.
ಹೌದು, ನಾನು ಹುಚ್ಚರೇ ಹೌದು. ಯಾವತ್ತೋ ಒಂದು ದಿವಸ ನೀನು ಬದಲಾಗ್ತೀಯ ಎಂದು ಭಾವಿಸಿದ, ನಂಬಿದ ಹುಚ್ಚರೇ ನಾನು. ಸಾಕು. ಏನ್ ಹೇಳಿದೆ? 10 ಮಕ್ಕಳನ್ನು ಹೆತ್ತು ಕೊಡ್ತೀಯ, ಎಲ್ಲಿಂದ ಹೆತ್ತು ಕೊಡ್ತೀಯ? ಯಾವ ಕಾಲಕ್ಕೆ ನಿನ್ನ ಹೊಟ್ಟೆಯನ್ನ ಪಡ್ಕೊಂಡು ಅದೇ ಕಾಲಕ್ಕೆ ನಿನ್ನ ಗರ್ಭಕೋಶ ನಾಶವಾಗಿ ಹೋಯ್ತು. ಈ ಜನ್ಮದಲ್ಲಿ ನಿನ್ನ ಮಕ್ಕಳು ಹಾಗೆ ಆಗಬೇಕಿಲ್ಲ. ನಿನ್ನಿಂದ ನಾನು ಅಪ್ಪ ಅಂತ ಕರೆಸಿಕೊಳ್ಳುವುದಕ್ಕೆ ಸಾಧ್ಯವೂ ಇಲ್ಲ. ನಿನ್ನಂತ ಸಂಸಾರ ಸಾಧ್ಯ ಇಲ್ಲ. ಸಾಕು, ನಿನ್ನ ಪಾಲಿಗೆಲ್ಲ ಹರಿದಾಗ್ತಾ.
ಕೇಳಿಗಾದವಗೊಂಡು ಭಯದಲ್ಲಿ ತಾಳ ರಕ್ಷಣ ತೆರದಿ ನಿಂತಳು ಮರವಡುತ್ತಾರೆ ನಿಮಿಷ. ತಾಯಾಗಬೇಕು ಮಗಳೇ, ಫಲಮಾಗಿ ಕಾಯಾಗಬೇಕು ಮಗಳೇ.
ಇಲ್ಲ ಇಲ್ಲ.
ಗುರುವಿನ ನುಡಿ ಸ್ಮೃತಿ ಕಿರಗನು ಬಾಲೆ ಬಾಳ ಭವಿತವ್ಯವನು ನೆನೆ ನೆನೆದು ಮರುಗಿದಳು. ಬಾಳ ಸದನಕ್ಕೆ ಬೆಂಕಿ ಕಿಡಿಯಿಟ್ಟು ಕೆಡಿಸಿದೆ. ಬಾಳ ಸದನಕ್ಕೆ ಬೆಂಕಿ ಕಿಡಿಯಿಟ್ಟು ಕೆಡಿಸಿದೆ, ಕಿಡಿಯಿಟ್ಟು ಕೆಡಿಸಿದೆ. ಗಾಳಿಗಳ ಕಳಚಿದ ರಥವೋ ಬೋಳು ವೃಕ್ಷವನಾದೆ. ನನ್ನ ಕನಸೆಲ್ಲ ಕಮರಿತು, ಕನಸೆಲ್ಲ ಕಮರಿತು. ಹಾಳು ಮಂದಿರ ಎನ್ನ ಮನವು, ಹಾಳು ಮಂದಿರ ಎನ್ನ ಮನವು, ಮನವು, ಮನವು. ಬಾಳ ಸದನಕ್ಕೆ ಬೆಂಕಿ ಕಿಡಿಯಿಟ್ಟು ಕೆಡಿಸಿದೆ. ದಾರಿಗಳಸಿದ ರಥವು.
ದಾರಿಯಾಗಬೇಕು ಮಗಳೇ, ದಾರಿಯಾಗಬೇಕು. ಗುರು ಗಾಂಧಾರಿಯಂತಹ ಮಾತುಗಳು ಇವತ್ತಿನ ನನ್ನ ಕಿವಿಯಲ್ಲಿ ಅರಳಿಸ್ತಾ ಇದೆ. ಹಾಗಿದ್ರೆ ಕಲಿತಿದ್ದೀರಿ ನೀವು, ವಿದ್ಯಾವಂತರಾಗಿದ್ದೀರಿ, ನಾಳೆ ಒಂದು ದಿನ ರಾಣಿ ಮಹಾರಾಣಿಯರಾಗಬಹುದು, ಅಲ್ಲ ಅದಕ್ಕಿಂತಲೂ ಉನ್ನತ ಪದವಿಯನ್ನು ಪಡೆಯಬಹುದು. ಆದ್ರೆ ಹೆಣ್ಣಿದ್ದ ಅತ್ಯುನ್ನತ ಸ್ಥಾನ, ಅತ್ಯುನ್ನತ ಪದವಿ ಅಂತ ಹೇಳಿದ್ರು ತಾಯಿತನ. ಹಡೆಯದವಳನ್ನ ಹೆಣ್ಣು ಅಂತ ಹೇಳುವುದಿಲ್ಲ. ಹೌದು, ಫಲಗಳನ್ನು ಬಿಡುವಂತಹ ವೃಕ್ಷ ಅಂತ ಆದ್ರೆ ಆ ಮರದ ಸುತ್ತ ಯಾವ ಹಕ್ಕಿ ಪಕ್ಷಿಗಳು ಸುತ್ತಾಡುವುದೇ ಇಲ್ಲ. ದೇವರಿಲ್ಲದ ಗುಡಿ ಅಂತ ಆದ್ರೆ ಯಾವ ಭಕ್ತನ ಆ ಗುಡಿ ಹತ್ರಕ್ಕೆ ಹೋಗುವುದಿಲ್ಲ. ಹಡೆಯದ ಹೆಣ್ಣು ಅಂತ ಆದ್ರೆ ಯಾರು ಅವಳನ್ನ ಹೆಣ್ಣು ಅಂತ ಕರೆಯುವುದಿಲ್ಲ. ಬಂಜೆ ಬಂಜೆ ಇಲ್ಲ ಇಲ್ಲ, ನನ್ನ ಕಡೆಗೆ ಯಾರು ಬರುವುದಿಲ್ಲ. ಆ ರೀತಿಯಾಗಿ ದೂಷಿಸಕೂಡದು. ಒಂದಲ್ಲ ಎರಡಲ್ಲ, ಹತ್ತಾರು ಮಕ್ಕಳನ್ನ ಹೆತ್ತಬೇಕು. ನನ್ನ ಸುತ್ತಮುತ್ತೆಲ್ಲ ಆ ಮಕ್ಕಳು ಕುಳಿತು ಅಮ್ಮ ಅಮ್ಮ ಅಂತ ನನ್ನನ್ನು ಕರೆಯಬೇಕು. ಅವರು ಹಸಿದವಾಗ ಅವರ ಬಾಯಿಗೆ ತುತ್ತನ್ನವನ್ನು ಇಡಬೇಕು. ಅವರು ಒತ್ತಾಗುವಾಗ ಎತ್ತುಕೊಂಡು ಹೋಗಿ ತೊಟ್ಟಲಲ್ಲಿ ಇಟ್ಟು.
ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ಮತ್ತೆ ಬರುವನು ತಂದೆ, ಮಲಗು ಮಗುವೆ, ಜೋ ಜೋ.